ನಮಸ್ಕಾರ ಸ್ನೇಹಿತರೆ, ತುಸು ಮೌನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಯಾವ ರೀತಿ ಮನೆಯಲ್ಲೇ ನನ್ನ ಮಗಳನ್ನ navodaya admit card ನ ಡೌನ್ಲೋಡ್ ಮಾಡ್ಕೊಂಡೆ, ಆಮೇಲೆ ಯಾ ಅದು ಎಷ್ಟು ಸುಲಭವಾಗಿ ಮಾಡಿದೆ ಅಂತಂದೇಳಿ ನಾನು ಇವತ್ತೆಲ್ಲ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಇದೇ ರೀತಿ ಮನೆಯಲ್ಲೇ ಡೌನ್ಲೋಡ್ ಮಾಡ್ಕೊಳ್ಳಿ. ಹತ್ತಿರದಲ್ಲಿರುವಂತಹ ಜೆರಾಕ್ಸ್ ಶಾಪ್ಗೆ ಅಥವಾ ಪ್ರಿಂಟ್ಔಟ್ ಮಿಷಿನ್ ಇರುತ್ತಲ್ಲ, ಅವ್ರ ಹತ್ರ ಹೋಗಿ ಪ್ರಿಂಟ್ಔಟ್ ತೆಗೆಸ್ಕೊಂಬರ್ಬೋದು. ಸೈಬರ್ ಕೆಫೆಗೆ ಹೋಗಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅಂತ ಜಂಜಾಟ ಇರೋದಿಲ್ಲ. ಸೊ ಬನ್ನಿ ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ನೋಡೋಣ. ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಕ್ರೋಮ್ ಬರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಗೂಗಲ್ ಕ್ರೋಮಲ್ಲಿ ಸರ್ಚ್ ಕೊಡಿ. ಏನಂತ ಅಂತಂದರೆ Navodaya G O V dot in. ಇದು ನವೋದಯದ official website. Navodaya dot G O V dot in ಅಂತ ಟೈಪ್ ಮಾಡಿದರೆ ನಿಮಗೇನು ಬರುತ್ತೆ, ಅಫಿಷಿಯಲ್ ವೆಬ್ಸೈಟ್ ಲಿಂಕು ಡಿಸ್ಪ್ಲೇ ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಅದು ಪೇಜು ಡಿಸ್ಪ್ಲೇ ಆಗುತ್ತೆ. ನಮ್ದು ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಬೋದು. ನೋಡಿ, navodaya ಅದು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಫಸ್ಟ್ ಅಪಿಯರ್ ಆಗೋದೆ ಅದ್ರದ್ದು ಅಫಿಷಿಯಲ್ ಪೇಜ್. ಅದರಲ್ಲಿ click here to download the admit card ಅಂತ ಬರುತ್ತೆ. ಅಂದ್ರೆ ಮೊದಲನೇ ಲಿಂಕ್ ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿದ್ವಿ ಅಂತ ಅಂದ್ರೆ ಏನು ಆಗುತ್ತೆ, ನಮ್ದು ಮಗುವಿಂದು ಇಲ್ಲಿ ನೆಕ್ಸ್ಟ್ ಕ್ಯಾಂಡಿಡೇಟ್ ಕಾರ್ನರ್ ಅಂತ ಇನ್ನೊಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಅಲ್ಲೂ ಸೇಮ್ ಅದೇ ಡಿಸ್ಕ್ರಿಪ್ಷನ್ ಇರುತ್ತೆ. Click here to download admit cards for class six ಅಂತ ಕರೀತಾರೆ. J N V S T ಅಂತ ಒಂದು ಲಿಂಕ್ ಕೊಟ್ಟಿದ್ದಾರೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತೆ, ನಿಮ್ಮ ಮಗುವಿನ ರಿಜಿಸ್ಟ್ರೇಷನ್ ನಂಬರು ಮತ್ತೆ ಬ ಡೇಟ್ ಆಫ್ ಬರ್ತ್ ಅನ್ನ ಇಲ್ಲಿ ಮೆನ್ಷನ್ ಮಾಡಬೇಕು. ರಿಜಿಸ್ಟ್ರೇಷನ್ ನಂಬರ್ ಅಂದ್ರೆ ಏನು, ನೀವು ಅಪ್ಲಿಕೇಶನ್ ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಮಾಡ್ತೀರಾ, ಸಬ್ಮಿಟ್ ಮಾಡಿದಾಗ ನಿಮಗೆ ಕೊಟ್ಟಿರ್ತಾರಲ್ಲ ನಂಬರು, ಆ ರಿಜಿಸ್ಟ್ರೇಷನ್ ನಂಬರು ಅದನ್ನ ಇಲ್ಲಿ ಮೆನ್ಷನ್ ಮಾಡಿ. ಆಮೇಲೆ ನಿಮ್ಮ ಮಗುದು ಯಾವ್ದು ಅಪ್ಲಿಕೇಶನ್ ಅಲ್ಲಿ ಡೇಟ್ ಆಫ್ ಬರ್ತ್ ಕೊಟ್ಟಿರ್ತೀರಲ್ಲ, ನಿಮ್ಮ ಮಗುವಿನ ಡೇಟ್ ಆಫ್ ಬರ್ತ್ ಅದನ್ನ ಇಲ್ಲಿ ಮೆನ್ಷನ್ ಮಾಡಿ. ಒಂದು ಸಮ್ ಕೊಟ್ಟಿರ್ತಾರೆ, ಸಮ್ ಅಥವಾ ಒಂದು ಏನ್ ಹೇಳ್ಬೋದು, ಒಂದು ಲೆಕ್ಕ ಕೊಟ್ಟಿರ್ತಾರೆ, ಅದನ್ನ ಸಾಲ್ವ್ ಮಾಡ್ಬೇಕು. ಅದನ್ನ ಸಾಲ್ವ್ ಮಾಡಿ ಸೈನ್ ಇನ್ ಅಂತ ಕೊಟ್ರೆ ನಮಗೆ ತಕ್ಷಣ ಆ ಪೇಜ್ಗೆ ಕರ್ಕೊಂಡು ಹೋಗುತ್ತೆ. ನೋಡಿ, ಸೈನ್ ಇನ್ ಅಂತ ನನ್ನ ಮಗಳದು ಹ್ಮ್ ನನ್ನ ಮಗಳದು registration number, date of birth ಮತ್ತೆ ಅದನ್ನ ಲೆಕ್ಕ ಸಾಲ್ವ್ ಮಾಡಿ ನಾನು ಸೈನ್ ಇನ್ ಅಂತ ಪ್ರೆಸ್ ಮಾಡಿದೆ. ಈಗ ಸೈನ್ ಇನ್ ಅಂತ ಪ್ರೆಸ್ ಮಾಡಿದ ತಕ್ಷಣ ಒಂದ್ಸಲ ಬರ್ಲಿಲ್ಲ, ಏನಾಗಲ್ಲ, ಇನ್ನೊಂದ್ಸಲ ಮಾಡಿ. ಅಂದ್ರೆ ನಮ್ದು ರಿಜಿಸ್ಟ್ರೇಷನ್ ನಂಬರ್ ಏನಾದ್ರು ಮಿಸ್ಟೇಕ್ ಆಗಿರುತ್ತೆ, ನೀವೆಲ್ಲ ಕರೆಕ್ಟಾಗಿ ಫಿಲ್ ಮಾಡಿದ್ರಿ ಅಂದ್ರೆ ಒಂದೇ ಸಲಿಗೆ ನಿಮಗೆ ಲಾಗಿನ್ ಆಗುತ್ತೆ. ಸೈನ್ ಇನ್ ಅಂತ ಕೊಟ್ಟೆ ನಾನೀಗ. ಸೈನ್ ಇನ್ ಆದ ತಕ್ಷಣ ಇಲ್ಲಿ ನೋಡಿ ಏನಾಯ್ತು, click here to download admit card ಅಂತ ಬಂತು. ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅದೇನಾಗುತ್ತೆ, ಡೌನ್ಲೋಡ್ ಆಗುತ್ತೆ ಪಿ ಡಿ ಎಫ್ ಅಲ್ಲಿ. ಈಗ ನಿಮ್ಮ ಮೊಬೈಲ್ದು ಮಗಳದು ಅಡ್ಮಿಟ್ ಕಾರ್ಡ್ ಏನಾಯ್ತು, ಡೌನ್ಲೋಡ್ ಆಯ್ತು. ಇದನ್ನ ನೀವು ನಿಮ್ಮ ಹತ್ತಿರದಲ್ಲಿರುವಂತಹ ಜೆರಾಕ್ಸ್ ಶಾಪಿಗೆ ಅಥವಾ ಪ್ರಿಂಟ್ಔಟ್ ತಗೊಡ್ತಾರಲ್ಲ ಆ ಸೆಂಟರ್ಗೆ ಹೋಗಿ ನೀವು ಪ್ರಿಂಟ್ಔಟ್ ತೆಗೆಸ್ಕೋಬೋದು.
ಅಡ್ಮಿಟ್ ಕಾರ್ಡ್ ರಿಲೇಟೆಡ್ ಏನೇ ಎರರ್ ಬಂದ್ರೂ, ಏನೇ ಸಮಸ್ಯೆ ಆದ್ರೂ ಯಾವ ರೀತಿ ಸಾಲ್ವ್ ಮಾಡೋದು ಅನ್ನೋದ್ರ ಕಂಪ್ಲೀಟ್ ಮಾಹಿತಿನ ಇನ್ನೊಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ ಮಾಡಿ.
ಇದಿಷ್ಟು.
ಇದಿಷ್ಟು ನಾನು ಹೇಗೆ ನನ್ನ ಮಗಳದ್ದು ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡಿದೆ ಮತ್ತು ಪ್ರಿಂಟ್ಔಟ್ ತೆಗೆಸ್ಕೊಂಬಂದೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಥವಾ ಹೇಗೆ ಅನ್ನಿಸ್ತು ಈ ಮಾಹಿತಿ ಅಂತಂದೇಳಿ ಕಮೆಂಟ್ಸಲ್ಲಿ ತಿಳಿಸಿ. ಇದೇ ರೀತಿಯಾದಂತಹ ಇನ್ನೂ ಉಪಯುಕ್ತವಾದಂತಹ ಮಾಹಿತಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks friends.